ಸಾವಯವ ಗೊಬ್ಬರಗಳನ್ನು ಬೆಳೆಸಿದ ಬಳಸಿದಾಗ ಸೂಕ್ಷ್ಮಾಣು ಜೀವಿಗಳ ಬೆಳವಣಿಗೆ, ಸಾವುಗಳಿಂದ ಹಲವು ರಾಸಾಯನಿಕ ಬದಲಾವಣೆಗಳ ಮೂಲಕ ಗೊಬ್ಬರದಲ್ಲಿರುವ ಪೋಷಕಾಂಶಗಳು ಬಿಡುಗಡೆಯಾಗುತ್ತವೆ. ಅದೇ ರೀತಿಯಾಗಿ ಇವು ಸೂಕ್ಷ್ಮಾಣು ಜೈವಿಕ ಕ್ರಿಯೆಗಳು ಹಲವಾರು ಆರ್ಗ್ಯಾನಿಕ್ ಆ್ಯಸಿಡ್ಸ್ ಅಂದರೆ ಸಾವಯವ ಆಮ್ಲಗಳನ್ನು ಉತ್ಪತ್ತಿ ಮಾಡುವುದರಿಂದ ಭೂಮಿಯಲ್ಲಿ ಇರುವ ಪೋಷಕಾಂಶಗಳು ಕರಗುತ್ತವೆ. ಈ ಆಮ್ಲಗಳಲ್ಲಿ ಕರಗಿ ಹದವಾಗಿ ನೀರಾವರಿ ಮಾಡಿದಾಗ ಗಿಡಗಳ ಬೇರುಗಳಿಗೆ ಹೀರಿಕೊಳ್ಳುವ ರೂಪದಲ್ಲಿ ಶಕ್ತಿ ದೊರಕುತ್ತದೆ. ಹೀಗೆ ಸಾವಯವ ಗೊಬ್ಬರಗಳನ್ನು ಸರಿಯಾಗಿ ಬಳಸಿದರೆ ಬೆಳೆಯಲು ಸಂಪೂರ್ಣ ಕಾಲಾವಧಿಯಲ್ಲಿಯೂ ಪೋಷಕಾಂಶಗಳು ದೊರೆತು ಉತ್ತಮ ಬೆಳೆ ಬರುತ್ತದೆ. ಸಾವಯವ ಗೊಬ್ಬರಗಳು ಕಡಿಮೆ ಸಾಂದ್ರತೆಯ ಗೊಬ್ಬರಗಳಾಗಿರುವುದರಿಂದ ಅವುಗಳಿಂದ ಎರೆಹುಳ ಮೊದಲಾದ ಜೀವಿಗಳಿಗೆ ಅಪಾಯವೇ ಇಲ್ಲ. ಈ ರೀತಿಯಾಗಿ ಭೂಜೀವಿಗಳು ಭೂಮಿಯನ್ನು ಒಂದು ಉತ್ತಮವಾದ ರೂಪಕ್ಕೆ ತರುವುದರಿಂದ ಬೇರುಗಳಿಗೆ ಸರಿಯಾದ ಗಾಳಿ ದೊರೆತು ಉತ್ತಮವಾದ ಇಳುವರಿ ಬರಬಹುದು. ಆದುದರಿಂದ ಹಣ್ಣು ತರಕಾರಿ ಕೃಷಿಯಲ್ಲಿ ಸಾವಯವ ಗೊಬ್ಬರಗಳನ್ನು ರಸಾವರಿ ಅಂದರೆ ಫರ್ಟಿಗೇಷನ್ನಲ್ಲಿ ಬಳಸುವುದು ಬಹಳ ಉತ್ತಮ ಎಂಬುದು ನನ್ನ ಅನುಭವ. ಮುಂದೆ ರಾಸಾಯನಿಕ ಕೃಷಿ ಎಂದು ನಾವು ಹೇಳುವ ಕೃಷಿಯಲ್ಲಿ ಉಪಯೋಗಿಸುವ ಹಲವಾರು ಗೊಬ್ಬರಗಳು ಹೇಗೆ ಕೆಲಸ ಮಾಡುತ್ತವೆ, ಯಾವ ಸಾವಯವ ಅಂಶಗಳನ್ನು ಹೊಂದಿವೆ, ಯಾವುವು ತಪ್ಪು ಅಭಿಪ್ರಾಯಗಳು, ಯಾವುದು ಸರಿಯಾದ ಸಾವಯವ, ಯಾವುದು ರಾಸಾಯನಿಕ ಎಂಬುದನ್ನು ತಿಳಿಸಿಕೊಡುತ್ತೇನೆ.